ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Supriya Pakashaale. ನಾನಿವತ್ತು ಮಾಡಿರುವಂತಹ dry fruits banana milk ಶೇಕ್ನ ಯಾವ ಥರ ಮಾಡೋದು ಏನಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾರು ಸಬ್ಸ್ಕ್ರೈಬರ್ ಆಗಿ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬರ್ ಆಗಿ. ನಾನಿವತ್ತು dry fruits banana milk shake ಯಾವ ಥರ ಮಾಡೋದು ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿವಾಗ ಡ್ರೈ ಫ್ರೂಟ್ಸ್ನ ಬಾದಾಮಿ, ಪಿಸ್ತಾ ಹಾಗೂ ದ್ರಾಕ್ಷಿ, ಗೋಡಂಬಿನ ಹಾಗೂ ಪಂಪ್ಕಿನ್ ಸೀಡ್ಸ್ನ ತೊಗೊಂಡಿದ್ದೀನಿ. ಈ ಥರ ಎರಡು ಬಾಳೆಹಣ್ಣನ್ನ, ಖರ್ಜೂರ ನಾಲ್ಕು ಖರ್ಜೂರನ ಈ ಥರ ನೆನೆಸಿಟ್ಕೊಂಡಿದ್ದೀನಿ ಒಂದು ಬಟ್ಲದಲ್ಲಿ. ಎಲ್ಲವನ್ನು ಸಹ ಎರಡು ಅವರು ನೆನೆಸಿಟ್ಕೊಳ್ಬೇಕು. ಹಂಗಾದ್ರಪ್ಪ ಅಂತಂದರೆ ತುಂಬ ಸುಲಭವಾಗಿ ಸಣ್ಣಾಗಿಬಿಡುತ್ತೆ, ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ ಹೌದು ಇವು ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಮಾಡಿದ್ದಾರೆ ಅಂತಂದು. ಆ ಥರ ನೀವು ಸಣ್ಣಾಗಿ ಮಾಡಿ ಮಾಡ್ಕೊಳ್ಬೋದು. ಇವಾಗ ನಾನು ಜೇನುತುಪ್ಪ ತೊಗೊಂಡಿದ್ದೀನಿ. ನೀವು ಸಕ್ಕರೆ ಹಾಕೋ ಬದಲು ಜೇನುತುಪ್ಪ ಇತ್ತಂದರೆ, ಪ್ಯೂವರ್ ಜೇನುತುಪ್ಪ ಇತ್ತಂದರೆ ಜೇನುತುಪ್ಪ ಸಹ ಹಾಕ್ಕೊಳ್ಬೋದು. ನಾನು ಪ್ಯೂವರ್ ಜೇನುತುಪ್ಪ ತೊಗೊಂಡಿದ್ದೀನಿ. ನಾನು ಸಕ್ಕರೆ ಹಾಕೋ ಬದಲು ಪ್ಯೂವರ್ ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಪ್ಪ ಅಂತಂದು ನೀವು ಸಕ್ಕರೆ ಹಾಕ್ಕೊಳ್ಬೇಕಪ್ಪ ಅಂತಂದರೆ ಸಕ್ಕರೆನ ಶುಗರ್ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ನಾನು ಮಾಡೋದು ಯಾವ ಥರ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ನಾವು ನೆನೆಸಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸಹ ಫಸ್ಟು ಡ್ರೈ ಫ್ರೂಟ್ಸ್ ಹಾಕಿ ಎಲ್ಲವನ್ನು ಸಹ ನುಣ್ಣಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಹಂಗಾದ್ರಪ್ಪ ಅಂತಂದರೆ ಡ್ರೈ ಫ್ರೂಟ್ಸು ಮಕ್ಕಳಿಗೆ ನಾವು ಡ್ರೈ ಫ್ರೂಟ್ಸ್ ಹಾಕೀವಿ ಅಂತಲೇ ಅನ್ನೋದೇ ಗೊತ್ತಾಗೋದೇ ಇಲ್ಲ. ಇವಾಗ ನಾನು ಡ್ರೈ ಫ್ರೂಟ್ಸ್ನ ಎಲ್ಲವನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀವು ಸುಲಭವಾಗಿ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ನ ಮಾಡಿ ಕೊಟ್ರಪ್ಪ ಅಂತಂದರೆ ಅವರು ಹೆಲ್ತ್ಗೂ ಭಾಳ ಒಳ್ಳೆಯದು ಹಾಗೂ ನೆನಪಿನ ಶಕ್ತಿ ಸಹ ನೆನಪಿನ ಶಕ್ತಿ ಸಹ ಹೆಚ್ಚಾಗುತ್ತೆ. ನಾವು ಇದ್ರಾಗ ಬಾದಾಮಿ ಹಾಕೋ ಹಾಕಿರೋದ್ರಿಂದ ಅದಕ್ಕೆ ಮಕ್ಕಳಿಗೆ ತುಂಬ ಸುಲಭವಾಗಿ ಬೆಳಗ್ಗೆ ನೀವು ಮಾಡಿ ಕೊಟ್ರಪ್ಪ ಅಂತಂದರೆ ಇನ್ನೂ ಸಹ ಓದೋಕ್ಕೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ ಹಾಗೂ ಓದಿದ್ದು ಸಹ ನೆನ್ಪಿಟ್ಕೊಳಕ್ಕೂ ತುಂಬ ಸುಲಭವಾಗುತ್ತೆ ಬಾದಾಮಿ ಹಾಗೂ ಗೋಡಂಬಿ ದ್ರಾಕ್ಷಿ ಕೊಡೋದ್ರಿಂದ. ಇವಾಗ ನಾನು ಡ್ರೈ ಫ್ರೂಟ್ಸು ಎಲ್ಲವನ್ನೂ ಸಹ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವೆರೈಟಿ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡಿ, ಇನ್ನು ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇವಾಗ ನಾನು ಡ್ರೈ ಫ್ರೂಟ್ಸ್ ಎಲ್ಲವನ್ನೂ ಸಹ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಡ್ರೈ ಫ್ರೂಟ್ಸ್ ಎಲ್ಲವನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಬೇಕು. ನುಣ್ಣಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಅಂತಲೇ ಅನ್ಸಬಾರ್ದು, ಆ ಥರ ತುಂಬ ರುಚಿಯಾಗಿರುತ್ತೆ ಬನಾನ ಹಾಕೋದ್ರಿಂದ. ಅದಕ್ಕೆ ಬನಾನ ಹಾಗೂ ಹಾಲು ಹಾಕಿ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಡ್ರೈ ಫ್ರೂಟ್ಸ್ ಎಲ್ಲವನ್ನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀವು ಮಕ್ಳಿಗೆ ಮಾಡಿಕೊಟ್ರಪ್ಪ ಅಂತಂದರೆ ಅವ್ರಿಗೂ ಸಹ ಹೆಲ್ತಿಗೆ ಭಾಳ ಒಳ್ಳೆಯದು, ಬ್ಲಡ್ ಬ್ಲಡ್ ಸಹ ತುಂಬ ಚೆನ್ನಾಗಾಗುತ್ತೆ. ಓಕೆ, ಇವಾಗ ನಾನು ಡ್ರೈ ಫ್ರೂಟ್ಸ್ ಎಲ್ಲವನ್ನು ಹಾಕಿ ಚೆನ್ನಾಗಿ ನುಣ್ಣಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ನುಣ್ಣಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಏನಪ್ಪ ಅಂತಂದರೆ ಸ್ವಲ್ಪ ಬಿಟ್ಟು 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 ಮಿಕ್ಸಿ ಮಾಡ್ಕೊಳ್ಬೇಕು. ಹಾಗಾದರೆ ಸ್ವಲ್ಪ ಎಲ್ಲವನ್ನು ಸಹ ನುಣ್ಣಾಗಿ ಮಿಕ್ಸಿಗೆ ಹಾಕ್ತವೆ. ನೋಡ್ತಾ ಇದ್ರಲ್ವ, ಈ ಥರ ನುಣ್ಣಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಹಿಟ್ಟು ಥರ ಆಗಬೇಕು. ಮಕ್ಕಳಿಗೆ ಇದು ಡ್ರೈ ಫ್ರೂಟ್ಸ್ ಅಂತಲೇ ಕಾಣಬಾರ್ದು, ಆ ಥರ ಆಗಬೇಕು. ಆ ಥರ ಆದ್ರಪ್ಪ ಅಂತಂದರೆ ಅವರು ಸುಮ್ ಬೇಗ ನೀವು ಕೊಟ್ಟ ತಕ್ಷಣ ಸ್ವಲ್ಪ ರುಚಿ ಇತ್ತಪ್ಪ ಅಂತಂದರೆ ಬೇಗ ಕುಡಿದ್ಬಿಡ್ತಾರೆ. ಓಕೆ, ಇವಾಗ ನಾನು ಎರಡು ಬಾಳೆಹಣ್ಣು ಸಹ ಈ ಥರ ಚೆನ್ನಾಗಿ ನುಣ್ಣಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ಕಟ್ ಮಾಡಿ ಹಾಕ್ಕೊಳ್ಬೇಕು. ನೀವು ಲಾಸ್ಟಿಗೆ ಎಲ್ಲದನ್ನು ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಮೇಲೆ ಸಹ ಬಾಳೆಹಣ್ಣು ಬಾಳೆಹಣ್ಣು ಬೇಕಂತಂದರೆ ಮೇಲೆ ಸಹ ಹಾಕ್ಕೊಳ್ಬೋದು. ನಾನಿವಾಗ ಬಾಳೆಹಣ್ಣು ಎಲ್ಲವನ್ನೂ ಸಹ ಈ ಥರ ಚೆನ್ನಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ಕಟ್ ಮಾಡಿ ಹಾಕ್ಕೊಳ್ಬೇಕು. ನೀವು ಬೆಳಗ್ಗೆ ಒಂದು ಲೋಟ ಮಕ್ಳಿಗೆ ಕೊಡೋದ್ರಿಂದ ಅವ್ರಿಗೂ ಸಹ ಹೆಲ್ತಿಗೂ ಭಾಳ ಒಳ್ಳೆಯದು. ಹಾಗೂ ಸ್ಲಿಮ್ ಇರೋರು, ಸ್ಲಿಮ್ ಮಕ್ಕಳು ಏನಾದರೂ ನಿಮಗೆ ಸ್ಲಿಮ್ ಇದ್ರಪ್ಪ ಅಂತಂದರೆ ಅವರು ಸಹ ವೆಯ್ಟ್ ಲಾಸು ತುಂಬ ಚೆನ್ನಾಗಾಗುತ್ತೆ. ನಿಜಕ್ಕೂ ತುಂಬ ಆರೋಗ್ಯಕಾರಿ ಆರೋಗ್ಯಕರವಾಗಿರುವಂತಹ dry fruits banana milkshake ಅಂತ ಸಹ ಹೇಳ್ಬೋದು. ತುಂಬ ಇಷ್ಟಪಟ್ಟು ತಿನ್ ಕುಡಿತಾರೆ. ಇದನ್ನು ಸಹ ನೀವು ಮಕ್ಕಳಿಗೆ ಎರಡು ವರ್ಷ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಸಹ ಕುಡಿಬೋದು. ಓಕೆ, ಇವಾಗ ನೋಡ್ತಾ ಇದ್ರಲ್ಲ, ಎರಡು ಬಾಳೆಹಣ್ಣು ಸಹ ನಾನು ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಎರಡು ಕಪ್ಪು ಎರಡು ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಬೇಕಲ್ವ, ಎರಡು ಕ ಎರಡು ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಶುಗರ್ ಆದರೂ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಜೇನುತುಪ್ಪ ಇತ್ತಪ್ಪ ಅಂತಂದರೆ ಪ್ಯೂವರ್ ಜೇನುತುಪ್ಪ ಜೇನುತುಪ್ಪ ಸಹ ಆ್ಯಡ್ ಮಾಡ್ಕೊಳ್ಬೋದು. ನಾನು ನಮ್ಮ ಮನೆಯಲ್ಲಿ ಪ್ಯೂವರ್ ಜೇನುತುಪ್ಪ ಇರೋದ್ರಿಂದ ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎರಡು ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ, ಮಿಲ್ಕ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ಪಷ್ಟು, ಎರಡು ಕಪ್ ಬಾಳೆಹಣ್ಣಿಗೆ ಎರಡು ಕಪ್ಪು ಮಿಲ್ಕ್ ಹಾಕ್ಕೊಳ್ಬೇಕು. ಹಾಗಾದರೆ ಅದಕ್ಕೆ ಕರೆಕ್ಟ್ ಪ್ರಮಾಣದಲ್ಲಿ ಆಗುತ್ತೆ, ಅಷ್ಟು ಗಟ್ಟಿ ಅನ್ಸೋದಿಲ್ಲ, ಅಷ್ಟು ನೀರು ಅನ್ಸೋದಿಲ್ಲ, ಕರೆಕ್ಟ್ ಮೀಡಿಯಮ್ ಆಗಿ ಹಾಕೋ ಮೀಡಿಯಮ್ ಆಗುತ್ತೆ. ಇವಾಗ ನಾನು ಎಲ್ಲ ಬಾಳೆಹಣ್ಣು ಹಾಗೂ ಮಿಲ್ಕ್ ಹಾಕಿ ಮತ್ತೆ ಸಹ ನಗರ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಚ ತುಂಬ ಚೆನ್ನಾಗಿ ಸಣ್ಣಗಾಗಿದೆ. ನಾ ಇನ್ನೊಂದು ಬಾಳೆಹಣ್ಣು ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಕುಡಿಯುವಾಗ ಸ್ವಲ್ಪ ಬಾಳೆಹಣ್ಣು ಬಾಳೆಹಣ್ಣು ಬಂತಪ್ಪ ಅಂತಂದರೆ ಮಕ್ಕಳು ಸಹ ಇಷ್ಟಪಡ್ತಾರೆ ಅಂತಂದು. ಓಕೆ, ಇವಾಗ ನಾ ಇನ್ನೊಂದು ಬಾಳೆಹಣ್ಣು ಸಹ ನೋಡ್ತಾ ಇದ್ರಲ್ವ, ಬಾಳೆಹಣ್ಣು ಹಾಕಿದ್ದೀನಿ ನಾನು. ಬಾಳೆಹಣ್ಣು ಸಹ ಬನಾನ ಹಾಕಿ ಇವಾಗ ನಾನು ಒಂದು ಗ್ಲಾಸ್ಗೆ ಸರ್ವ್ ಮಾಡಿದ್ದೀನಿ. ಇವಾಗ ನಾನು ತುರಿದಿಟ್ಕೊಂಡಿರುವಂಥ ಬಾದಾಮಿ ಹಾಗೂ ಗೋಡಂಬಿನ ಇವಾಗ ಮೇಲ್ಗಡೆ ಉದುರಿಸ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ನೀವು ಇದಕ್ಕೆ ನೀವು ಐಸ್ ಕ್ಯೂಬ್ ಸಹ ಹಾಕಿ ಸರ್ವ್ ಮಾಡ್ಕೊಳ್ಬೋದು. ನಾನಿವಾಗ ಐಸ್ ಕ್ಯೂಬ್ ಹಾಕಿಲ್ಲ, ಯಾಕಪ್ಪ ಅಂತಂದರೆ ಅದು ಸ್ವಲ್ಪ ತಣ್ಣಗಾಗುತ್ತೆ ಅಂತಂದು, ಮನೇಲಿ ಮಕ್ಕಳಿರೋದ್ರಿಂದ ಕೋಲ್ಡ್ ಆಗಿಬಿಡುತ್ತೆ ಅಂತಂದು ನಾನು ಇದಕ್ಕೆ ಹಾಗೆ ಸಹ ಸರ್ವ್ ಮಾಡೋಕೆ ಕೊಡ್ತಾ ಇದ್ದೀನಿ. ನೀವು ಹಾಕೊಳ್ಳೋಗಿತ್ತಂತಂದರೆ ಐಸ್ ಕ್ಯೂಬನ್ನು ಸಹ ಹಾಕ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ dry fruits banana milkshake ನಿಮಗೆ ಇಷ್ಟ ಆಯ್ತು ಅಂತಂದರೆ ಪ್ಲೀಸ್ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ಪ್ಲೀ ಬೇಗ ಸಬ್ಸ್ಕ್ರೈಬ್ ಆಗಿ ಮಕ್ಕಳಿಗೆ ಇಷ್ಟ ಆಗಿರೋ ಇಷ್ಟ ಆಗುವಂತಹ ಬನಾನಾ ಮಿಲ್ಕ್ ಶೇಕ್ನ ನೀವು ಇವತ್ತು ಮಾಡಿ ತೋರಿಸಿದ್ದೀನಿ. ತುಂಬ ಈಸಿಯಾಗಿ ತುಂಬ ಕಡಿಮೆ ಸಮಯದಲ್ಲಿ ತುಂಬಾ ಹೆಲ್ತಿಗೆ ಭಾಳ ಒಳ್ಳೆಯದಾಗಿರುವಂಥ banana dry fruits banana milk ಶೇಕ್ನ ನಾನು ಇವತ್ತು ಮಾಡಿ ತೋರಿಸಿದ್ದೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬರ್ ಆಗಿ. ನಾವು ನಾವು ಮಾಡೋ ಹೊಸ ಹೊಸ ರೆಸಿಪಿ ಹಾಗೂ ವೀಡಿಯೋಸ್ ಎಲ್ಲ ನಿಮಗೆ ಬರ್ತವೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬನಾನಾ ಮಿಲ್ಕ್ ಶೇಕ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೂ ಲೈಕ್ ಹಾಗೂ ಶೇರ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆತಂದರೆ ಲೈಕ್ ಹಾಗೂ ಶೇರ್ ಮಾಡಿ. ಓಕೆ.